ಅಲ್ಲಿ ನಾವು ನಲವತ್ತೊಂದು ಸಾವಿರ ಇದ್ದೀವಿ. ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ನಲವತ್ತೊಂದು ಸಾವಿರ ಇದೀವಿ ಅನ್ನೋದು ನನಗೆ ಅಧಿಕಾರಿಗಳಿಂದ ಗೊತ್ತಾಗಿರೋ ಮಾಹಿತಿ. ನಲವತ್ತೊಂದು
ಮಹಾಮಹಿಮ ಸದ್ಗುರು ಯೋಗಿಗಳು ಕೈವಾರ ತಾತಯ್ಯನವರು ಈ ದಿನ ಜನ್ಮ ಕರುಣಾ ಕಾರ್ಯ ಪರಬ್ರಹ್ಮ ಪರಿಪೂರ್ಣ.
ಚುನಾವಣೆ ನನ್ನ ಭಾಷಣದಲ್ಲಿ ಯಾವತ್ತೂ ನನ್ನ ಸಮುದಾಯದವ್ರಿಗೆ ನಾನು ಟೂ ಎ ತರ್ತೀನಿ ಅಂತ ನಿಮ್ಮ ಹತ್ರ ನಾನು ಓಟ್ ಹಾಕ್ಸ್ಕೊಂಡಿಲ್ಲ. ನಾನು ಗೆದ್ದ ಮೇಲೆ ಟೂ ಎ ತರ್ತೀನಿ ಅಂತ ನಿಮಗೆ ಮಾತು ಕೊಡ್ತಾ ಇದ್ದೀನಿ.
ಯಾಕೆ ಅಂದ್ರೆ ಒಂದು ಟೂ ಎ ರಿಸರ್ವೇಶನ್ ಇಲ್ಲ ಅಂದ್ರೆ ಸಮುದಾಯದ ಮಕ್ಕಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ನನಗ್ ಗೊತ್ತು. ನನ್ನ ಸಮುದಾಯದವ್ರಿಗೆ ಹೇಳ್ತೀನಣ್ಣ, ನಾನು ಚುನಾವಣೆಗಿಂತ ಮುಂಚೆ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟೆ. ಇವತ್ತು ಎಲ್ಲ ಸಮುದಾಯದ ಮಕ್ಕಳಿಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ. ನನ್ನ ಸಮುದಾಯಕ್ಕೆ ನಾನು Chikkaballapuraದಲ್ಲಿ ನಾನು ಯಾವ ದೇವರು ಕೊಟ್ಟಿದ್ದಾನೆ, ಭಗವಂತ ಚೆನ್ನಾಗಿಟ್ಟಿದ್ದಾನೆ. ನಾನು ಸಮುದಾಯದ ಮಕ್ಕಳಿಗೋಸ್ಕರ ನಾನೇನಾದ್ರೂ ಖಂಡಿತವಾಗೂ ಮಾಡ್ತೀನಿ. ಒಂದು ರಾಜಕಾರಣದಲ್ಲಿ ಯಾರು ಎಲ್ಲಾದ್ರೂ ಬೆಳೀಲಿ, ಅವ್ರವ್ರ ಆದರ್ಶಗಳು. ಆದ್ರೆ ನಾನು ಹೇಳೋದೇನಂದ್ರೆ, ಸಮುದಾಯದ ವಿಚಾರಕ್ಕೆ ಬಂದಾಗ, ಮಕ್ಕಳ ಭವಿಷ್ಯದ ವಿಚಾರಕ್ಕೆ ಬಂದಾಗ, ಟೂ ಎ ವಿಚಾರಕ್ಕೆ ಬಂದಾಗ, ಒಂದು ಬ್ಯಾಕ್ವರ್ಡ್ ಎಂ ಎಲ್ ಎಗಳದ್ದು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆ ಮಾಡಿದ್ರಣ್ಣ ಒಂದೆರಡು ತಿಂಗಳಿಂದ. ಅವತ್ತು ಈ ಕೇಳಿದ್ರು ಒ ಬಿ ಸಿದು ಎಲ್ಲ ಎಂ ಎಲ್ ಎಗಳು ಮೀಟಿಂಗ್ ಮಾಡಿ, ನಾನು ಅವತ್ತು ಪಾರ್ಟಿಸಿಪೇಟ್ ಮಾಡಿದ್ದೆ. ನಾನು ಎದ್ದು ಮುಖ್ಯಮಂತ್ರಿಗಳಿಗೆ ಒಂದು ಹತ್ತು ನಿಮಿಷ ಎಕ್ಸ್ಪ್ಲೈನ್ ಮಾಡಿದೆ, ಸರ್ ನಮ್ಮ ಕಮ್ಯುನಿಟಿಗೆ ಟು ಎ ಜನ್ಮಾದೇಶ ಮುನುಕು ಜರಿಗೆ ಪೋಯರಯ್ಯ ನಿಂಡು ಪರತತ್ವ ಪ್ರಚಂಡು ಅಂತ ಹಣೆ ಬರದಲ್ಲಿ ಬರೆದಿದ್ರೆ ಯಾವ ಹಣೆ ಬರದಲ್ಲಿ ನಾನು ಒಂದು ಸಾಕ್ಷಿ. ಎರಡು ವರ್ಷದಿಂದ ವೇದಿಕೆಯಲ್ಲಿ ನನಗೊಂದು ಚೇರ್ ಇರಲಿಲ್ಲ, ಇವತ್ತು ವೇದಿಕೆಯಲ್ಲಿ ಮೈನ್ ಚೇರಲ್ಲಿ ನಾನು ಕೂತಿದ್ದೀನಿ. ಇದು ತಾತಯ್ಯನ ಹಣೆ ಬರ ನನ್ನ ಮೇಲೆ ಬರ್ದಿರೋದು. ತಾತಯ್ಯ ಮನಸ್ಸು ಮಾಡಿದ್ರೆ ಅವರು ಕಾಲಜ್ಞಾನದಲ್ಲಿ ಬರೀತಾರೆ, ಅದು ಅವ್ರ ಬುಕ್ ಓದಿದಾಗ ಅನ್ಸುತ್ತೆ. ನಾನು ನನ್ನ ಎಂ ಎಲ್ ಎ ಆಗೋದಕ್ಕಿಂತ ಮುಂಚೆ ನಾನು ನಿಮ್ಮ ಸಮುದಾಯದ ಹುಡುಗ. ಈಗ ನೀವೆಲ್ಲ ನನ್ನನ್ನ ಎಲ್ಲ ಸಮುದಾಯದ ಹುಡುಗನ್ನಾಗಿ ಮಾಡಿದ್ದೀರಾ. ನಾನೀಗ ಎಲ್ಲ ಸಮುದಾಯದ ಆಸ್ತಿ, ಅದು ನಿಮ್ಮ ಗರಿಮೆ. ನಿಮ್ಮ ಸಮುದಾಯದ ಹುಡುಗ ಇವತ್ತು ಎಲ್ಲ ಸಮುದಾಯಗಳ ಆಸ್ತಿ ಆಗಿದ್ದಾನೆ. ಇದಕ್ಕೆ ನೀವು ಚಪ್ಪಾಳೆ ಹೊಡಿಬೇಕು. ನಾನು ಎರಡು ಲಕ್ಷದ ಹನ್ನೆರಡು ಸಾವಿರ ಪ್ರತಿಯೊಬ್ಬರ ನಾವಿಕ ಈ ಹಡಗನ್ನ ನಡೆಸೋ ಜವಾಬ್ದಾರಿ ನನ್ನ ಮೇಲೆ ಇದೆ. ಬಟ್ ಒಂದಂತೂ ಹೇಳ್ತೀನಿ, ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಟೂ ಎಗೆ ನಮ್ಮ ಹೋರಾಟ ಇದೆ. ನಾಮಿನ್ ನಮ್ಮ ಪೆಟ್ಟಂಡ ನೆನ್ ಟೂ ಎ ಟೂ ಎದ್ ನಮ್ದೊಂದು ಬೇಡಿಕೆ ಇದೆ. ಈಗ ನಮ್ಗಿಲ್ಲೊಂದು ಜಾಗ ಕೊಟ್ಟಿದ್ದಾರೆ ಸರ್ಕಾರದವರು. ಈಗಾಗಲೇ ಸರ್ಕಾರದಿಂದ ಐವತ್ತು ಲಕ್ಷ ಬಂದಿದೆ ಅಣ್ಣ. ಐವತ್ತು ಲಕ್ಷದಲ್ಲಿ ನಾವು ಚೌಲ್ಟ್ರಿ ಏನಾದರೂ ಕೆಲಸ ಸ್ಟಾರ್ಟ್ ಮಾಡ್ಬೋದು, ಆದ್ರೆ ಐವತ್ತು ಲಕ್ಷ ಕಡಿಮೆ ಆಗುತ್ತೆ. ನಾನು ಅದಕ್ಕೆ ಇನ್ನೊಂದು ಎರಡು ಮೂರು ಕೋಟಿ ಸರ್ಕಾರದಲ್ಲಿ ತಂದು ಒಂದೇ ಸಲ ಸ್ಟಾರ್ಟ್ ಮಾಡೋಣ, ಹಿರಿಯರ ಆಶೀರ್ವಾದ ಎಲ್ಲ ತಗೊಂಡು. ಮತ್ತೆ ನಮ್ಮ ಮುಖಂಡರು ಎಲ್ಲ ಪಕ್ಷದಲ್ಲಿರೋರು, ನಿಮ್ಮ ಮಾರ್ಗದರ್ಶನ ಆಶೀರ್ವಾದ ನನಗೆ ಬೇಕು. ಐವತ್ತು ವರ್ಷ ಆದ್ಮೇಲೆ ಒಂದು ಅವಕಾಶ ಬಂದಿದೆ. ಐವತ್ತು ವರ್ಷ ಆದ್ಮೇಲೆ ನಾನು ಈಗಲೂ ಮುನ್ಸಿಪಲ್ ಕಾಲೇಜ್ ನೋಡಿದಾಗೆಲ್ಲ ಸಿ ವಿ ವೆಂಕಟರಾಯಪ್ಪನವ್ರು ಜ್ಞಾಪಕ ಬರ್ತಾರೆ. ಅವ್ರು ಇವತ್ತಿಲ್ಲ. ನಾನಂತೂ ಹೇಳ್ತೀನಿ, ತಾವೆಲ್ಲ ಹೆಂಗ್ ಯೋಚನೆ ಮಾಡ್ತೀರಲ್ಲೋ ಗೊತ್ತಿಲ್ಲ, ಸಿ ವಿ ವೆಂಕಟರಾಯಪ್ಪನವ್ರ ಕುಟುಂಬ ಚೆನ್ನಾಗಿರ್ಲಿ ಅಂತ ಬಯಸೋ ಹುಡುಗ ಅಣ್ಣ ನಾನು. ಆ ಕುಟುಂಬಕ್ಕೆ ನನ್ನ ಕನಸಲ್ಲಿ ಕೂಡ ನಾನು ಕೆಟ್ಟದ್ದು ಬಯಸಲ್ಲ. ಅದಕ್ಕೆ ಎರಡು ವರ್ಷದ ನನ್ನ ಆಡಳಿತನೇ ಸಾಕ್ಷಿ. ಆ ಕುಟುಂಬ ಚೆನ್ನಾಗಿರ್ಬೇಕು. ಈಗ ನಾನೊಂದು ಲೈಬ್ರರಿ ಮಾಡಿಸ್ತಿದ್ದೀನಿ ಡಿಗ್ರಿ ಕಾಲೇಜಲ್ಲಿ, ಆರು ಕೋಟಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ತಿದ್ದೀನಿ. ಅಲ್ಲೊಂದು ಡುಪ್ಲೆಕ್ಸ್ ಲೈಬ್ರರಿ ಮಾಡ್ತಿದ್ದೀನಿ. ನಾನು ಆ ಲೈಬ್ರರಿಗೆ ಸಿ ವಿ ವಿ ಗ್ರಂಥಾಲಯ ಅಂತ ನಾಮಕರಣ ಮಾಡ್ತೀನಿ.
ನಾನು ಅವ್ರು ಕೊಡೋ ಕೊಡುಗೆ ಮತ್ತೆ ನಗರದ ಪ್ರಮುಖ ರಸ್ತೆಗೆ ಅವ್ರ ಹೆಸರಿಡಬೇಕು ಅಂತಿದೆ. ಖಂಡಿತವಾಗೂ ಇವತ್ತಲ್ಲ ನಾಳೆ ಆ ಹೆಸರಿಡ್ತೀವಿ. ಈಗ ನಾನು ನಿಮಗೆಲ್ಲ ಹೇಳಕ್ಕೆ ಇಷ್ಟಪಡೋದಣ್ಣ, ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಸರಸ್ವತಿ ಒಲಿದ್ರೇನೆ ಲಕ್ಷ್ಮೀದೇವಿ ಬರೋದು. ಸರಸ್ವತಿ ಇದ್ರೆ ಲಕ್ಷ್ಮೀದೇವಿ ಒಲಿತಾಳೆ. ಸರಸ್ವತಿ ಲಕ್ಷ್ಮೀದೇವಿ ಇದ್ರೆ ಯಾವುದಕ್ಕೂ ಮಕ್ಕಳಿಗೆ ಹೇಳ್ಕೊಡಿ, ಧೈರ್ಯವಾಗಿರಕ್ಕೆ ಹೇಳ್ಕೊಡಿ. ನಾ ನಾನು ಹೇಳೋದಿಷ್ಟೇ, ಕೈವಾರ ತಾತ ಇದು ಒಂದು ಸಾವಿರ ವಚನ ಇದೆ. ಒಂದು ವಚನ ಪ್ರತಿ ಸಲ ಅವ್ರು ಹೇಳೋದು ಧೈರ್ಯದ ಬಗ್ಗೆನೆ. ನಿಮ್ಮ ಮಕ್ಕಳು ಏನಾದರೂ ನಾನು ಡಾಕ್ಟರ್ ಆಗ್ತೀನಿ ಅಂದ್ರೆ ಅವ್ರನ್ನ ಹಾಕಕ್ ಬಿಡಿ. ಫೇಲ್ అయ్యి ఇంటికి వచ్చినా పర్వాలే, ఇంజనీర్ చేస్తాను అంటే చేసేకిడి, ఫెయిల్ అయ్యి వచ్చినా పర్వాలే, ఒక బిజినెస్ చేస్తాను అంటే ఒక ఐదారు పది లక్షలు ಬಂಡವಾಳ ಬಿ ಅವ್ರು ಎಲ್ಲೆಲ್ಲಿ ಅಂದ್ರೆ ಸಮುದಾಯ ಜೊತೆಯಲ್ಲಿದ್ರೆ ಪ್ರತಿಯೊಬ್ಬರಿಗೂ ಏನ್ ಬೇಕಾದ್ರೂ ಆಗುತ್ತೆ ಅನ್ನೋದಕ್ಕೆ ಇವೆಲ್ಲ ನಿದರ್ಶನ. ನನಗೂ ಒಂದು ಅವಕಾಶ ಸಿಕ್ತಣ, ಭಗವಂತನ ಆಶೀರ್ವಾದ. ಆ ಎರಡು ವರ್ಷದಿಂದ ಆಶೀರ್ವಾದ. ಇವತ್ತು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರು ಅವ್ರು ಇವತ್ತು ಎರಡೂ ಕಡೆ ಅವ್ರದ್ದು ಪ್ರಶ್ನೆ ಇದೆ, ಕೌನ್ಸಿಲಲ್ಲಿ ಮತ್ತೆ ಅಸೆಂಬ್ಲಿಯಲ್ಲಿ. ಆ ಕಾರಣಕ್ಕೆ ನಿಮ್ಗೆಲ್ಲ ಶುಭಾಶಯ ತಿಳ್ಸಕ್ ಕೇಳಿದ್ರು. ಮತ್ತೆ ನಾಲ್ಕು ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮತ್ತೆ ನಮ್ಮ ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ ಇದೆ, ಸರ್ಕಾರಿ ಪ್ರೋಗ್ರಾಮ್, ಅದಕ್ಕೂ ನಾನು ಗೆಸ್ಟ್ ಆಗಿದ್ದೀನಿ. ಅಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನು ರಿಕ್ವೆಸ್ಟ್ ಮಾಡಿದ್ದೀನಿ. ಅಣ್ಣ, ಎಲ್ಲ ನೀವೆಲ್ಲಾದರೂ ಇರಿ ಅಣ್ಣ, ನಾನು ಹೇಳೋದು ಈ ಸಮುದಾಯದ ನಿಮ್ಮ ರಕ್ತ ನಾನು, ನಿಮ್ಮ ಋಣ ನಾನು ತೀರ್ಸಕ್ಕಾಗಲ್ಲ, ಅದಂತೂ ಹೇಳಬಲ್ಲೆ. ಆದರೆ ನಾನು ಎಂಬತ್ತೇಳು ಸಾವಿರ ಮತಗಳನ್ನ ತಗೊಂಡು ವಿಧಾನಸೌಧಕ್ಕೆ ಹೋಗ್ತೀನಿ ಅಂದ್ರೆ ನೀವೆಲ್ಲ ಒಂದಾಗದೆ ಮಾತ್ರ ಇದು ಸಾಧ್ಯ ಇಲ್ಲ, ಅದಂತೂ ನಾನು ಹೇಳಬಲ್ಲೆ. ನೀವೆಲ್ಲಿದ್ರು, ಎಲ್ಲಿ ಗುರುತಿಸ್ಕೊಂಡಿದ್ರು, ಬೂತ್ ಮುಂದೆ ಹೋದಾಗ ನಿಮ್ ಬೆರಳು ಎಲ್ಲೋಯ್ತು ಅಂತ ನನಗೆ ಗೊತ್ತಣ. ಅದಕ್ಕೆ ನಾನು ವಿಧಾನಸೌಧಕ್ಕೆ ಹೋದೆ. ಅದಕ್ಕೆ ನಾನು ಎಲ್ರಿಗೂ thanks ಹೇಳ್ತೀನಿ ಪಕ್ಷಾತೀತವಾಗಿ. ಸಮುದಾಯದ ಋಣ ನನ್ನ ಮೇಲೆ ಇದೆ. ನಾನು ನೋಡಿ, ಆಸ್ತಿ ಅಂತಸ್ತು ಫಾರ್ಟಿ ಸಿಕ್ಸ್ಟಿ ಸೈಟ್ ಮಾಡೋದು ನನಗೇನು ಗೊತ್ತಿಲ್ಲ ಅಂತಲ್ಲ. ಅತ್ತಮ್ಮ ಆಂಬುಲೆನ್ಸ್ ಹಾಕಿ ಇವತ್ತಿಗೆ ಐದು ಸಾವಿರದ ಮುನ್ನೂರು ಜನ ಕಾಪಾಡಿದ್ದೀನಿ. ಆಂಬುಲೆನ್ಸಲ್ಲಿ ಯಾರನ್ನೂ ನಾವು ಜಾತಿ ಕೇಳಿಲ್ಲ. ಇದು ನಿಮ್ಮ ಸಮುದಾಯದ ಹುಡುಗನ ಕೊಡುಗೆ. ತಮ್ಮ ಮಾಹಿತಿಗಿರ್ಲಿ, ಐದು ಸಾವಿರದ ಮುನ್ನೂರು ಜನದಲ್ಲಿ ನಾಲ್ಕು ಸಾವಿರದ ನೂರ ಐವತ್ತು ಜನಕ್ಕೂ ಹೆಚ್ಚು ಎಸ್ ಸಿ ಎಸ್ ಟಿ ಸಮುದಾಯದವ್ರನ್ನ ಬೆಂಗಳೂರು ಹಾಸ್ಪಿಟ್ಲ್ಗೆ ನಾವು ಇನ್ ಟೈಮ್ ಕರ್ಕೊಂಡೋಗಿ ಬಿಟ್ಟಿದ್ದೀವಿ. ಒಂದು ರೂಪಾಯಿ ಕೇಳಿಲ್ಲ, ಟಿಪ್ಸು ಕೇಳಿಲ್ಲ. ನಿಮ್ಮ ಸಮುದಾಯದ ಹುಡುಗ ಇವತ್ತು ಸಮಾಜಕ್ಕೆ ಕೊಡ್ತಿರೋ ಕೊಡುಗೆ ಇದು.